ರಾಜ್ಯದಲ್ಲಿ ಮುಗಿತಾ ಇಲ್ಲ governor versus government fight. CM siddaramaiahಗೆ ಆ ಪತ್ರ ಬರೆದ್ರ ಗವರ್ನರ್? ಎಸ್, ಈ ಮೊದಲಿನಿಂದಲೂ ಕೂಡ ರಾಜ್ಯದಲ್ಲಿ ಗವರ್ನರ್ ವರ್ಸಸ್ ಗವರ್ನಮೆಂಟ್ ಅನ್ನೋ ಆ ಇಬ್ಬರ ನಡುವೆ ಫೈಟ್ ಜೋರಾಗಿ ನಡೀತಾನೆ ಇದೆ. ಅದು ಮೂಡ ಹಗರಣ ವಿಚಾರ ಏನು ಶುರುವಾಯ್ತಲ್ಲ, ಆ ದಿನಗಳಿಂದಲೂ ಕೂಡ ಈ ಒಂದು ಫೈಟ್ ಜೋರಾಗಿಯೇ ನಡೀತಾ ಇದೆ. ಇದೆಲ್ಲದರ ನಡುವೆ ಈಗಲೂ ಕೂಡ ಸಿಎಂ siddaramaiahಗೆ ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಪತ್ರ ಬರೆದಿದ್ದಾರೆ. ವಿವಿ ಕುಲಪತಿ ನೇಮಕ ಮಾಡುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಧೇಯಕ ಸಿದ್ಧಪಡಿಸಿ ರಾಜ್ಯಪಾಲರಿಗೆ ಸರ್ಕಾರ ಕಳುಹಿಸಿಕೊಟ್ಟಿತ್ತು. ವಿಧೇಯಕಕ್ಕೆ ಅನುಮೋದನೆ ನೀಡದೆ ವಾಪಸ್ ಕಳುಹಿಸಿದ್ದಾರೆ ಗವರ್ನರ್. ಸರ್ಕಾರಕ್ಕೆ ಸ್ಪಷ್ಟನೆ ಕೇಳಿ ವಾಪಸ್ ಕಳುಹಿಸಿರೋ ಗೆಹ್ಲೋಟ್ ಹಳೆ ನಿಯಮದ ಪ್ರಕಾರ ನೇಮಕ ಮಾಡಿ ಅಂತ ಸಿಎಂಗೆ ಪತ್ರವನ್ನ ಕೂಡ ಬರೆದಿದ್ದಾರೆ. ಈ ಸಂದರ್ಭದಲ್ಲಿ ರಾಜ್ಯದಲ್ಲಿ ಈ ಒಂದು ಜಟಾಪಟಿ ಏನಿದೆಯಲ್ಲ, ಇದು ಕಂಟಿನ್ಯೂ ಆಗಿ ನಡೀತಾನೆ ಇದೆ. ಇದು ಮೂಡ ಹಗರಣ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಲ್ಲಿಂದ ಹೊತ್ಕೊಂಡಂತ ಬೆಂಕಿ ಇನ್ನೂ ಕೂಡ ಆರ್ತಾ ಇಲ್ಲ. ನೋಡಿ, ಗವರ್ನಮೆಂಟ್ ವರ್ಸಸ್ ಗವರ್ನರ್ ರಾಜ್ಯಪಾಲರ ಪತ್ರದಲ್ಲಿ ಏನಿದೆ ಹಾಗಾದ್ರೆ? ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ಯ ಸಚಿವರಾದ ಪ್ರಿಯಾಂಕ್ ಖರ್ಗೆ ಅವರಿಗೆ ಪತ್ರವನ್ನ ಬರೆದಿದ್ದೇನೆ. ರಾಜ್ಯಪಾಲರ ಪತ್ರದಲ್ಲಿ ಏನಿದೆ ಅನ್ನೋದನ್ನ ಗಮನಿಸ್ತಾ ಇದ್ದೀವಿ. 10 ತಿಂಗಳಿಂದ ಖಾಲಿ ಇರುವಂತ RDPR ವಿಶ್ವವಿದ್ಯಾಲಯಕ್ಕೆ ಕುಲಪತಿ ನೇಮಕ ಮಾಡಿಲ್ಲ. 10 ತಿಂಗಳಿಂದ ಆ ಒಂದು ವಿಶ್ವವಿದ್ಯಾಲಯದಲ್ಲಿ ಕುಲಪತಿಗಳೇ ಇಲ್ಲ. ಕರ್ನಾಟಕ ರಾಜ್ಯ ಗ್ರಾಮೀಣಾಭಿವೃದ್ಧಿ ವಿಶ್ವವಿದ್ಯಾಲಯ ಮಸೂದೆ 2024 ತಂದಿದೆ. ನೋಡಿ, ಕರ್ನಾಟಕ ರಾಜ್ಯ ಗ್ರಾಮೀಣಾಭಿವೃದ್ಧಿ ವಿವಿ ತಿದ್ದುಪಡಿ ಮಸೂದೆ 2024 ತಂದಿದೆ. 10 ತಿಂಗಳಿಂದಲೂ ಕೂಡ ಆ ಒಂದು ವಿಶ್ವವಿದ್ಯಾಲಯದಲ್ಲಿ ಕುಲಪತಿಗಳೇ ಇಲ್ಲ ಅಂತ ಅಂದ್ರೆ ಹೇಗೆ? ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪತ್ರ ಬರೆದಿರುವುದು. ವಿಧೇಯಕವನ್ನ ಅಗತ್ಯ ತಿದ್ದುಪಡಿಗಾಗಿ ರಾಜ್ಯ ಸರ್ಕಾರಕ್ಕೆ ಹಿಂತಿರುಗಿಸಲಾಗಿದೆ. ವಿಧೇಯಕವನ್ನ ಅಗತ್ಯ ತಿದ್ದುಪಡಿಗಾಗಿ ರಾಜ್ಯ ಸರ್ಕಾರಕ್ಕೆ ಹಿಂತಿರುಗಿಸಲಾಗಿದೆ ಅನ್ನೋ ನಿಟ್ಟಿನಲ್ಲಿ ಪತ್ರದಲ್ಲಿ ಉಲ್ಲೇಖ ಮಾಡಲಾಗಿದೆ. ನಾವು ಸ್ಪಷ್ಟವಾಗಿ ಗಮನಿಸ್ತಾ ಇದ್ದೀವಿ.
ಇನ್ನು ಸಚಿವ ಪ್ರಿಯಾಂಕ್ ಖರ್ಗೆ ಮಾಧ್ಯಮಗಳಲ್ಲಿ ಮತ್ತು ವಿಧಾನಸೌಧದಲ್ಲಿ ಹೇಳಿಕೆಯನ್ನ ನೀಡಿದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಮಾಧ್ಯಮಗಳ ಮುಂದೆನೂ ಮಾತನಾಡಿದ್ದಾರೆ, ವಿಧಾನಸೌಧದಲ್ಲೂ ಕೂಡ ಮಾತನಾಡಿದ್ದಾರೆ. ರಾಜ್ಯ ಸರ್ಕಾರ ವಿಶ್ವವಿದ್ಯಾಲಯದ ಆಡಳಿತದಲ್ಲಿ ಸಕ್ರಿಯ ಸುಧಾರಣೆಯನ್ನ ತರಲು ಬಯಸುತ್ತಿದೆ ಅಂತ ಹೇಳಿದ್ದಾರೆ. ಆದರೆ ವಿವಿಗೆ ಕುಲಪತಿ ನೇಮಿಸದಿರುವುದರಿಂದ ಕ್ರಮವನ್ನ ತೆಗೆದುಕೊಳ್ಳಲಾಗುತ್ತೆ.
ಆಗುತ್ತಲ್ವಾ? ಅಂದ್ರೆ ಸದನದಲ್ಲಿ ತೀರ್ಪು ಬರಲಿ, ನೋಡೋಣ, we will evaluate. ಹೊಸದೇನಿದೆ ಹೇಳಿ ಇದರಲ್ಲಿ? ನಾನು ಹೇಳ್ತಾ ಇದ್ದಂಗೆ ತಮಿಳ್ನಾಡುನಲ್ಲಿ ಮಾಡಿದ್ದಾರೆ, ಕೇರಳನಲ್ಲಿ ಮಾಡಿದ್ದಾರೆ. ರಾಜ್ಯಪಾಲರ ಕಚೇರಿಗಳನ್ನು BJP ಕಚೇರಿ, ಕೇಶವ ಕೃಪಾದ ಏನು ಬ್ರಾಂಚ್ ಆಫೀಸ್ಗಳು ಮಾಡಿಕೊಂಡ್ರೆ ಏನು ಮಾಡೋಕ್ಕಾಗುತ್ತೆ ಸರ್ಕಾರಗಳು? We will take, ಮತ್ತೊಮ್ಮೆ ಏನಾದರೂ ಕ್ಲಾರಿಫಿಕೇಷನ್ಸ್ ಇದ್ದರೆ ಮತ್ತೊಮ್ಮೆ ಕಳಿಸ್ತೀವಿ. ಕನ್ವಿನ್ಸ್ ಆಗಿಲ್ಲ ಅಂದರೆ ತಮಿಳ್ನಾಡುನಲ್ಲಿ ಹೇಗೆ ಸುಪ್ರೀಂ ಕೋರ್ಟ್ ಮೆಟ್ಲು.